ಭಾಳ ಸಂಕೋಚನಪ್ಪ. ಅದು ಹೆಂಗೆ ಮಾತಾಡ್ಸ್ತಾರೋ ನಿನ್ನ ಹೆಣ್ಮಕ್ಳಂದ್ರೆ ಭಾಳ ಸಂಕೋಚ. ಹ್ಞೂ ಮತ್ತೀಗ ನಮ್ಮ ರಾಮು ರಾಮು ಥರನೇ ಇರಬೇಕು, ಶ್ರೀರಾಮಚಂದ್ರ ಇದ್ದಂಗೆ. ಹೆಣ್ತಿನ ಬಿಟ್ಟರೆ ಬರೀ ಯಾವ ಹೆಣ್ಮಕ್ಳು ಮಾತಾಡೋದು ಇಲ್ಲ, ಜಾಸ್ತಿ ನೋಡೋದು ಇಲ್ಲ. ಹೋಗ್ಲಿ ಬಿಡು, ಹೆಂಗೋ ನಮ್ಮ ಕಾವೇರಿದು ಮದುವೆ ಆಯಿತು, ಕಾವಿನ ಮದುವೆ ಆಯಿತು. ಆಮೇಲೆ ನಮ್ಮ ರಕ್ಷಿತಾ ಯಾವ್ದಾದ್ರು ಹುಡುಗ ನೋಡ್ಕೊಂಡವಳೆ. ಏನೇ ರಕ್ಷಿತಾ, ಏನೇ ಸಮಾಚಾರ ನಿಂದು?
ಅಯ್ಯೋ ಸುಮ್ಮನಿರಜ್ಜಿ, ಮೆತ್ತಗೆ ಮಾತಾಡಿ, ಯಾರಾದ್ರೂ ಕೇಳಿಸ್ಕೊಂಡ್ರೆ ಏನ್ ಕತೆ? ಮಾವ ಬೇರೆ ಒಳಗಡೆಯಿಂದ ಬರ್ತಾರೆ, ಏನ್ ಅನ್ಕೊಳ್ಳೋಣ?
ಅಯ್ಯೋ ಬಿಡೆ, ನಿಮ್ಮ ಮಾವಗ್ ಗೊತ್ತಿಲ್ದೇನು? ಅದ್ಯಾರು ಹೇಳಿರ್ಲಿ? ಹೂನೇ ರಕ್ಷಿತಾ, ಯಾರೇ ಅದು?
ಅಯ್ಯೋ ಯಾರೂ ಇಲ್ಲ ಬಿಡ.
ಈಗ ಈಗ ತಲೆ ಮೇಲೆ ಕೂಡ್ತೀನಿ ನೋಡೀಗ. ಹಾಂ, ಒಂದು ವಾರ ಮುಂಚೆ ನಾನೇ ನನ್ನ ಕಣ್ಣಾರ ನೋಡಿದ್ದೀನಿ ಆ ಕೆರೆ ತವ. ಅಬ್ಬಬ್ಬಬ್ಬ, ಇಬ್ರು ಅದೇನು ಮಾತಾಡ್ಕೊಂಡು ನಿಂತಿದ್ದೆ ನಿಂತಿದ್ದು, ಮೈ ಮೇಲೆ ಜ್ಞಾನನೇ ಇರಲಿಲ್ಲ. ಈಗ ನೋಡ್ರಿ ಏನೂ ಇಲ್ಲ ಅಂತಾಳೆ. ಅದೇನು ಹೇಳೆ?
ಹೇಳ್ ಸರೋಜಕ್ಕ, ಏನೇನೋ ಕೇಳ್ತೀಯಪ್ಪ ನೀನು.
ಏನೇನೋ ಕೇಳ್ತಿಲ್ಲ, ಇರೋದನ್ನೇ ಕೇಳ್ತಿದ್ದೀನಿ. ಹೇಳು, ಅದೇ ಆ ಹುಡುಗ ಏನು ಕತೆ ಅಂತ.
ಆ ಹುಡುಗನ ಹೆಸರು ಉಮೇಶ್ ಅಂತ. ಇಲ್ಲೇ ಪಕ್ಕದೂರು. ನಾನು ನೀರು ಹಿಡಿಯೋಕೆ ಅಂತ ಹೋಗ್ತೀನಲ್ಲ, ಆವಾಗ ಯಾವಾಗಲೂ ನೋಡಿ ಅವರೇ ಇಷ್ಟಪಟ್ಟು ಅವರೇ ಬಂದು ಅವತ್ತು ಪ್ರಪೋಸ್ ಮಾಡಿದ್ದು. ನಾನು ನೋಡ್ತಿದ್ದೆ ಡೈಲಿ. ನನಗೂ ಅವರು ಸ್ಮಾರ್ಟ್ ಆಗಿದಾರಲ್ಲ, ಇಷ್ಟ ಆಗ್ತಿತ್ತು. ಆದರೆ ನಾನು ಯಾವತ್ತೂ ಹೇಳಿಲ್ಲಪ್ಪ, ಅವರೇ ಬಂದು ಹೇಳಿದ್ದು ಅಕ್ಕ. ಅವತ್ತು ನೀನು ನೋಡ್ದಲ್ಲ, ಅದು ಅವರೇ ಬಂದು ನನಗೆ ಪ್ರಪೋಸ್ ಮಾಡಿದ್ದು ಅವತ್ತು.
ಬಾ ನೋಡಿದ್ರ ನೋಡಿದ್ರ ಇವಳನ್ನ ಎಷ್ಟು ಧೈರ್ಯವಾಗಿ ಹೇಳ್ತಾಳೆ. ಒಂಚೂರು ಲೂಸ್ ಕೊಟ್ಟರೆ ಎಲ್ಲ ಹೇಳ್ಬಿಡ್ತಾಳೆ, ತಲೆ ಮೇಲೆ ಕೂತ್ಕೋತಾಳೆ. ನೀವು ಅಮ್ಮನ ಹತ್ರ ಹೇಳಿ ಹಿಂಗೆ, ಹಾಂ ಮರ್ಯಾದೆ ಮಾಡ್ತಾರೆ ನಿನಗೆ.
ಅಯ್ಯೋ ಸುಮ್ಮನಿರಕ್ಕ ನೀನು, ಎದುರಿಸ್ಬೇಡ ನನಗೆ. ಅಮ್ಮ ಮೊನ್ನೆ ಎಲ್ಲ ಆಚೆ ಹೋಗ್ಬೇಡ ಅಂತ ಕೂಡ ಹಾಕಿದ್ಲು. ಆಮೇಲೆ ಇವಾಗಲೂ ಅಷ್ಟೇ, ಎಲ್ಲೂ ಹೋಗಿ ಬಿಡಲ್ಲ, ಮತ್ತು ನೀರು ತರಕ್ಕೆ ಹೋಗೋಕ್ಕೂ ಬಿಡ್ತಾ ಇಲ್ಲ. ಮತ್ತು ಆ ಹುಡುಗ ಬಾವಿ ಹತ್ರ ಬಂದು ಬಂದು ಹೋಗ್ತಾ ಇದ್ದಾನೋ ಏನೋ, ನನಗೆ ಬೇಜಾರಾಗುತ್ತಕ್ಕ.
ಅಬ್ಬಬ್ಬಬ್ಬ, ಅಲ್ಲ ಬರೀ ನೋಡಿದ ತಕ್ಷಣನೇ ಕಣ್ಣಲ್ಲೇ ಕಣ್ಣಲ್ಲೇ ಪ್ರೀತಿ ಉಟ್ಬಿಡ್ತು. ಇವಾಗ ಅಲ್ಲೇ ಬೇಜಾರು ಬೇಡ ಅಂತೆ. ಸುಮ್ಮನಿರ ಸರೋಜಿ, ರೇಗಿಸ್ಬೇಡ. ಅಲ್ಲ ರಕ್ಷಿತಾ, ನೀವಿಬ್ರು ಇಷ್ಟಪಟ್ಟಿದ್ದೀರಾ, ಆದರೆ ನಿಮ್ಮ ಮನೇಲಿ ಒಪ್ಕೋಬೇಕಲ್ವಾ? ನಿಮ್ಮ ಅಪ್ಪಂಗೆ ಏನಾದರೂ ಹೇಳಿದ್ಯಾ? ಅವ್ರೇನಾದ್ರು ಒಪ್ಕೊಂಡಿದಾರಾ?
ಹ್ಞೂ ಕಾವ್ಯಕ್ಕ, ಅಪ್ಪನ ಹತ್ರ ಹೇಳಿದ್ದೀನಿ. ಅಪ್ಪ ಏನೂ ಅಂದಿಲ್ಲ, ವಿಚಾರಿಸ್ತೀನಿ ಅಂತ ಹೇಳಿದ್ದಾರೆ. ಆದರೆ ಈ ಅಮ್ಮನೇ.
ನೋಡೋಣ ಬಿಡು. ಸದ್ಯಕ್ಕೆ ಜಾಸ್ತಿ ಹೋಗಿ ಮಾತಾಡೋದಾಗಲಿ, ಜೊತೆಲಿ ಓಡಾಡೋದಾಗಲಿ, ಆಮೇಲೆ ಎಲ್ಲಾದರೂ ಹೋಗಿಗ್ಬಿಟ್ಟು ಆಮೇಲೆ ಏನಾಗಬೇಕೋ ಅದು ಆಗುತ್ತೆ. ನಿಮ್ಮ ಅಪ್ಪಂಗೆ ಹೇಳಿದ್ಯಲ್ಲ, ಅವ್ರು ನೋಡ್ಕೋತಾರೆ ಬಿಡು. ಹಂಗಿದ್ರೆ ನಮ್ಮ ರಕ್ಷಿತನ ಆದಷ್ಟು ಬೇಗ ಮದುವೆ ಊಟ ಹಾಕ್ಸ್ತಾಳೆ. ಹ್ಞೂ ಅಜ್ಜಿ, ಹಾಕ್ಸ್ತಾಳೆ ಹಾಕ್ಸ್ತಾಳೆ ಬಿಡು, ಹಾಕ್ಸ್ತಾಳೆ ಇವಳು.
ನಮ್ಮ ರಕ್ಷಿತ ಏನೋ ಮದುವೆ ಊಟ ಹಾಕ್ಸ್ತಾಳೆ, ಆದರೆ ನಮ್ಮ ಕವಿತಾ ಕವಿತಾ ನಿಂದೆ ಯಾವಾಗಲೇ ಮದುವೆ?
ಹ್ಞೂ, ಅದೇ ಕೇಳೋದು ಮರ್ತು ಬಿಟ್ಟಿದ್ದೆ, ನೆನಪಾಗೋದು ಮರ್ತು ಮರ್ತು ಹೋಗೋದು. ಏ ಕವಿತಾ, ಮನೆ ಗಂಡಿಗೆ ನೋಡ್ತವ್ರೇನೆ? ಅಯ್ಯೋ ಹೇಳಜ್ಜಿ, ನೋಡ್ತಾ ಇದ್ದಾರೆ. ನನಗೆ ಯಾವುದು ಇಷ್ಟನೇ ಆಗ್ತಾ ಇಲ್ಲ. ಇದುವರೆಗೂ ಒಂದು 10 ಜನ ಗಂಡು ಬಂದಿದ್ರು, ನನಗೊಬ್ರು ಇಷ್ಟ ಆಗಲಿಲ್ಲ ಅಜ್ಜಿ. ಅಲ್ಲ, ನಾನು ನನ್ನ ಬ್ಯೂಟಿಗೋಸ್ಕರ ಎಷ್ಟೆಲ್ಲ ಖರ್ಚು ಮಾಡ್ತೀನಿ. ಒಂದು ಲಿಪ್ಸ್ಟಿಕ್ಕಿಂದ ಹಿಡಿದು, ಒಂದು ಕಣ್ಕಪ್ಪಿಂದ ಹಿಡಿದು, ಒಂದು ಕ್ರೀಮಿಂದ ಹಿಡಿದು, ಒಂದು ತಲೆಗೆ ಹಾಕೊಳ್ಳೋ ಶಾಂಪು, ಆಮೇಲೆ ಎಣ್ಣೆ, ಪ್ರತಿಯೊಂದು ಬಟ್ಟೆ, ಎಲ್ಲ ಎಲ್ಲ ಮೇಕಪ್ ಐಟಮು, ನನ್ನ ಬಟ್ಟೆಗಳು, ಇದೆಲ್ಲದಕ್ಕೂ ನಾನು ಎಷ್ಟು ದುಡ್ಡು ಖರ್ಚು ಮಾಡ್ತೀನಿ. ಇಷ್ಟೆಲ್ಲ ಖರ್ಚು ಮಾಡಿ ನನ್ನ ಬ್ಯೂಟಿನ ಎಷ್ಟು ಚೆನ್ನಾಗಿ ಕಾಪಾಡ್ಕೊ ಬಂದಿದ್ದೀನಿ. ಯಾರಂದ್ರೆ ಅವ್ರನ್ನೇ ಮದುವೆ ಮಾಡ್ಕೊಬಿಡೋಕ್ಕಾಗುತ್ತಾ? ನನ್ನನ್ನು ಮದುವೆ ಆಗ್ಬೇಕಂದ್ರೆ ಅವನು ತ್ರಿಪುರ ಸುಂದರನೇ ಆಗಿರಬೇಕು. ಹ್ಞೂ ಬಿಡವ, ಹಂಗಿದ್ರೆ ನಿಮಗೆ ಈ ಜನ್ಮದಲ್ಲಿ ಗಂಡು ಸಿಗೋದಿಲ್ಲ. ಏ ಅಜ್ಜಿ, ಯಾಕೆ ಅಜ್ಜಿ ಸಿಗೋದಿಲ್ಲ? ನಾನು ಇಷ್ಟೊಂದೆಲ್ಲ ಖರ್ಚು ಮಾಡಿದ್ದೀನಿ, ಇದನ್ನೆಲ್ಲ ಹಿಂಗೆ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು ಕೊನೆವರೆಗೂ ಅಂದ್ಕೊಂಡಿದ್ದೀನಿ. ಚೆನ್ನಾಗಿ ಸ್ವಲ್ಪ ಚೆನ್ನಾಗಿರೋ ಹುಡುಗ, ಚೆನ್ನಾಗಿ ದುಡಿಯೋ ಹುಡುಗ ಬೇಡವಾ? ಅಂಥವ್ರು ಸಿಕ್ಕಿದ್ರೇನೆ ಅಲ್ವಾ ನಾನು ಇದೆಲ್ಲ ಮೇಂಟೈನ್ ಮಾಡ್ಕೊಂಡು ಹೋಗೋಕ್ಕಾಗೋದು. ಅಲ್ಲ ಕಣೆ ಕವಿತಾ, ಈ ಅಂದ ಚಂದ ಇದೆಲ್ಲ ಕೊನೆವರೆಗೂ ಇರುತ್ತೇನೆ? ಚೆನ್ನಾಗಿ ನೋಡ್ಕೊಳ್ಳೋವಂಥ ಗಂಡ, ಪ್ರೀತಿ ತೋರಿಸೋಂಥ ಗಂಡ ಸಿಕ್ಕಿದ್ರೆ, ನಿನ್ನನ್ನು ಅರ್ಥ ಮಾಡ್ಕೊಳ್ಳೋಂಥ ಗಂಡ ಸಿಕ್ಕಿದ್ರೆ ನಿನ್ಗೆ ಏನೇನು ಬೇಕೋ ಅದನ್ನೆಲ್ಲ ಅವನೇ ಅರ್ಥ ಮಾಡ್ಕೊಂಡು ಕೊಡಿಸ್ತಾನೆ ಕಣೆ. ಅಂದ ಚಂದ ಎಲ್ಲ ಮುಖ್ಯ. ಅಯ್ಯೋ ಸುಮ್ಮನೆ ಅಕ್ಕ, ನನಗಿರೋದೇ ಇದೊಂದು ಆಸೆ, ಇದಾದರೂ ಈಡೇರ್ಬೇಕಪ್ಪ. ತುಂಬ ಜನ ನಿನ್ನ ಥರನೇ ಹೇಳಿದ್ರು. ಏನು ಮಾಡೋಣ, ಒಳಗಡೆನೇ ಸೇರ್ಕೊಬಿಡೈತೆ ಆಸೆ. ಅದು ಈಗ ಹುಟ್ಟಿದ ಆಸೆ ಅಲ್ಲ, ಸುಮಾರು ವರ್ಷದಿಂದ ಇದೆ ನನಗೆ. ಈ ವಿಚಾರದಲ್ಲಿ ಮಾತ್ರ ನಾನು ಯಾರ ಮಾತು ಕೇಳಲ್ಲಪ್ಪ. ನನಗೆ ಯಾರು ಬಲವಂತ ಮಾಡಬೇಡ್ರಿ. ಅಂತ ಹುಡುಗ ಸಿಗೋವರೆಗೂ ನಾನು ಮದುವೆ ಮಾಡ್ಕೊಳ್ಳೋದಿಲ್ಲ. ಕವೇಕ ಇವತ್ತು ಬೆಳಗ್ಗೆ ನೋಡ್ಬೇಕಿತ್ತು, ನನ್ನ ಮೈದ್ನ ಇದ್ದಾನಲ್ಲ, ಅದೇ ಆ ಕುಡ್ಕ ಬಾಲ, ಇವಳು ನನಗೆ ನಮ್ಮ ಕವಿತಿಂಗ್ ಲೈನ್ ಹೊಡಿತಿದ್ದ. ಅಗಳೇ ಕುಡ್ಕನ ನಿನ್ನ ಮೈದ್ನ, ಅದು ಬಾಲ. ಅಗಳೇ ಅಲ್ಲ, ಅವನಿಗಿಂತ ಇವಳು ದೊಡ್ಡವಳಲ್ವಾ? ಹೂನಜ್ಜಿ ದೊಡ್ಡವಳೇನೆ, ಅವನಿಗೇನೋ ತಲೆ ಕೆಟ್ಟೈತೆ. ದೊಡ್ಡವಳಾದ್ರೇನು ಯಾಕೆ ಇಷ್ಟಪಡಬಾರ್ದ? ಯಾರು ದೊಡ್ಡವಳನ್ನ ಮದುವೆ ಆಗಿ ಸಂಸಾರನೇ ಮಾಡಿರೋ ಏನೇನೋ ಕಣೆ ಇಲ್ಲಕ್ ಬರ್ತಾನೆ. ಇವಳು ಬಿಡು ಕ್ರಾಚಾರ ಬಿಡ್ಸೋಳು ಸರಿಯಾಗಿ. ನಾನು ಆ ಟೈಮ್ಗೆ ಹೋಗಿಲ್ಲ ಅಂತಂದ್ರೆ ನಿಜವಾಗ್ಲೂ ದೊರ್ಮುದೆಟ್ ಬಿದ್ದಿರೋ ಅವನಿಗೆ. ಅಯ್ಯಯ್ಯಯ್ಯಯ್ಯ, ಅಲ್ಲ ಕಣವ, ಅವ್ನಿಗೊಂದು ಮದುವೆನಾದ್ರೂ ಮಾಡಬಾರ್ದ? ಆ ಕುಡಿಯೋದನ್ನ ಬಿಡ್ತಾನೇನು? ಅಯ್ಯೋ ಅಜ್ಜಿ, ಅವ್ನು ಕುಡಿಯೋದು ಬಿಟ್ಟಾನ ಬಿಡ್ತಾನ? ಅವನು ಅಂತನಾಗಿದ್ದಿದ್ರೆ ಇಷ್ಟೊತ್ತಿಗೆ ಯಾವತ್ತೋ ಬಿಡಬೇಕಿತ್ತು. ಅದು ಅಲ್ಲದೆ ಈ ಊರಲ್ಲಿರೋ ಹೆಣ್ಮಕ್ಳಿಗೆಲ್ಲ ಕೈ ಹಾಳಾಕಕ್ಕೆ ಹೋಗ್ತಾನೆ. ಯಾರು ಹುಡುಗಿ ಚೆನ್ನಾಗಿರೋರು ಕಾಣಿಸ್ತಾರೋ, ಮದುವೆ ಆಗಿಲ್ದವ್ರು ಇರ್ತಾರೋ, ಎಲ್ಲರಿಂದ ಹಿಂಗೆ ಹೋಗ್ತಾನೆ ಅಜ್ಜಿ. ಯಾವ ನಂಬಿಕೆ ಮೇಲೆ ಅವನಿಗೆ ಮದುವೆ ಮಾಡೋದು? ಇವಾಗ ಅವನಿಗೆ ಮದುವೆ ಮಾಡಿದ್ರು ನೆಟ್ಟಿಗೆ ಸಂಸಾರ ಮಾಡ್ತಾನ, ತಂದು ಹಾಕ್ತಾನ, ದುಡ್ದು ಹೆಂಡ್ತಿನ ಸಾಕ್ತಾನ ಅನ್ನೋದೇ ನನಗೆ ಅನುಮಾನ. ಮನೇಲಿ ಮಾಡ್ಯಾರ ನಮ್ಮ ಅತ್ತೆ ಮದುವೆ ಮಾಡಬೇಕು, ಅವ್ನಿಗೊಂದು ಮದುವೆ ಮಾಡ್ರಿ ಮದುವೆ ಮಾಡ್ರಿ ಅಂತ ತಲೆ ತಿಂತಾ ಇರ್ತಾರೆ ಬೆಳಗ್ಗೆ. ಆದರೆ ಅವ್ನಿಗೇನೋ ಕಷ್ಟಪಟ್ಟು ಮದುವೆ ಮಾಡಿಬಿಡ್ತೀವಿ, ಒಟ್ಟಿಗೆ ಇರಬೇಕು ಒಂದೇ ಮನೇಲಿ. ಯಾವಾಗ ನೋಡ್ರಿ ಇವ್ನು ಕುಡ್ಕೊಂಡು ಯಾವಾಗಲೂ ಬರೋದು, ಮತ್ತು ಆ ಹುಡುಗಿ ಗೋಳಾಡೋದು, ಕಣ್ಣೀರು ಹಾಕೊಂಡು ನಮಗೆ ಶಾಪಗಳು ಹಾಕೋದು, ನಿಮ್ಮಿಂದ ನಮ್ಮ ಜೀವನ ಹಾಳಾಗೋಯ್ತು ಹಾಗೆ ಹಿಂಗೆ ಅಂತ. ಇವೆಲ್ಲ ಯಾಕೆ ಬೇಕು ಹೇಳಿ? ಅದಕ್ಕೆ ನಾನಂತೂ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಬಿಟ್ಟುಬಿಟ್ಟಿದ್ದೀನಿ. ಏನಾದರೂ ಮಾಡ್ಕೊಳ್ಳಿ, ಅವರುಂಟು ಅವ್ರ ಮಗ ಉಂಟು, ನಾನಂತೂ ಈ ಮದುವೆ ವಿಷಯದಲ್ಲಿ ತಲೆ ಹಾಕೋದಿಲ್ಲ. ಅಯ್ಯೋ ಒಳ್ಳೆ ಕತೆ ಆಯಿತು, ಏನು ಮಾಡ್ತೀಯ ತಗ.
ಕಾವ್ಯ.
ಬನ್ರಿ, ಬನ್ನಿ ಕುತ್ಕೋ ಬನ್ನಿ. ಬಾರಪ್ಪ ಆಕಾಶ್, ಕುತ್ಕೋ.
ಅಲ್ಲ ಕಾವ್ಯ, ನೀವು ಹೆಂಗಸು ಹೆಂಗಸು ಏನೋ ಮಾತಾಡ್ತಿದ್ರಿ, ನಮ್ಮನ್ನು ಯಾಕೆ ಕರೆದ್ರಿ? ನಾವು ಆರಾಮಾಗಿ ಒಳಗಡೆ ಕುತ್ಕೊಂಡು ಮಾತಾಡ್ತಿದ್ವಿ, ಆಮೇಲೆ ನಿದ್ದೆ ಬಂದರೆ ಮಲ್ಕೋತಿದ್ವಿ.
ಯಾ ಬಾರಪ್ಪ ಕುತ್ಕ, ನಿದ್ದೆ ಮಾಡಿದ್ದಿದ್ದೇನೆ, ಮಾತಾಡೋಣ ಅಂತ ಕರೆದ್ವಪ್ಪ. ಇಬ್ಬರೇ ಮನೆ ಒಳಗಡೆ ಇದ್ರಲ್ಲ, ಬೇಜಾರಾಗ್ತದೇನೋ ಅಂತ ಕರೆದ್ವಿ. ಈ ಬಾರಮ್ಮನ ಕುತ್ಕ, ಏನ್ ಮಾಡ್ತೀಯ ಒಳಗಡೆ? ನಾನೇ ಕರಿಯ ಕೇಳಿದ್ದು ಕಾವ್ಯಕ್ಕನ.
ಅಲ್ಲಮ್ಮ ಸರೋಜಮ್ಮ, ನಾವೇನು ಕೇಳೋ, ಏನಪ್ಪ ನೀವು?
ಇರ್ಲಿ ಹೇಳೋಣ, ಕುತ್ಕ, ಅಲ್ಲೇ ಎತ್ತಿನ ಗಾಡಿ ಐತಲ್ಲ, ನೀ ಎತ್ತಿನ ಗಾಡಿ ಕುತ್ಕ.
ಆಕಾಶ್, ಕುತ್ಕೊಳ್ಳಪ್ಪ ನೀನು, ಎಲ್ಲಿ ಎತ್ತಿನ ಗಾಡಿ ಇದೆಯಲ್ಲ, ಏನು ಅಭ್ಯಂತರ ಇಲ್ಲ ಅಂದರೆ ಅಲ್ಲಿ ಕುತ್ಕೊಂಬೋದಾ?
ಅಯ್ಯೋ ಬಾಬಾ, ಎಲ್ಲದರಿಂದ ಕುತ್ಕೊಳ್ಳೋಕೆ ನಾನು ಹಳ್ಳಿಲೇ ಹುಟ್ಟು ಬೆಳೆದವನು. ಇಲ್ಲಿ ಬಿಡಿ ಕುತ್ಕೋತೀನಿ, ಅವರೆಲ್ಲ ಹೆಣ್ಮಕ್ಳು ಅಲ್ಲಿ ಕೂತಿದ್ದಾರೆ, ಇಲ್ಲಿ ಕುತ್ಕೊಳ್ಳೋಣ ಬಿಡಿ. ಉಂಡಿದಾಯ್ತು ತಿಂದಿದ್ದಾಯ್ತು, ಮಾತಾಡ್ರವ, ಅದೇನು ಮಾತಾಡ್ತೀರಾ ಮಾತಾಡ್ರಿ. ಕವಿಕಾ, ಈಗ ಹೆಣ್ಮಕ್ಳೆಲ್ಲ ಸೇರ್ಕೊಂಡಿರುವಾಗ ಯಾಕೆ ಈ ಹಾಡು ಡ್ಯಾನ್ಸ್ ಎಲ್ಲ ಮಾಡಬಾರ್ದು?
ಕಾವ್ಯ, ನಾವಿಬ್ಬರು ಒಳಗಡೆ ಹೋಗ್ತೀವಿ.
ಅಯ್ಯೋ ರಾಮಣ್ಣ, ನೀವಿರೋದಕ್ಕೆ ನಮ್ಗೇನು ಸಂಕೋಚ ಇಲ್ಲ, ನೀವು ಕುತ್ಕೊಳ್ರಿ, ಯಾಕೆ ಎದ್ದೋಗ್ತೀರಾ?
ಅಲ್ಲ, ನೀವು ಹೆಂಗಸ್ರು ಹೆಂಗಸರು ಏನೋ ಡ್ಯಾನ್ಸು ಗಿನ್ಸು ಅಂತಿದ್ದೀರಾ, ಸುಮ್ಮನೆ ನಾವು ಯಾಕೆ?
ಅಯ್ಯೋ ಸುಂದಿರಣ್ಣ, ನೀ ನಮ್ಮ ಅಣ್ಣ ಇದ್ದಂಗೆ, ನಾವು ಕುಣಿಯೋದು ನೀವು ನೋಡಲ್ವಾ, ನಮ್ಗೇನು ನಾಚಿಕೆ ಇಲ್ಲಪ್ಪ. ಹೌದಣ್ಣ ಕುತ್ಕೊಳ್ಳಿ, ಏನೀಗ? ಅದ್ರಲ್ಲಿ ಮೊದಲು ನಾನು ಡ್ಯಾನ್ಸ್ ಮಾಡ್ತೀನಪ್ಪ. ಏ ರಕ್ಷಿತಾ, ಬಾರೆ ನೀನು.
ಏ ಇಲ್ಲ ಕಣೆ, ನೀನು ಮಾಡು.
ಏ ಬಾರೆ, ಮಾಡ್ಬಾರೆ. ಏ ಏನು ಎಲ್ಲರ ಮುಂದೆ ಮಾಡಕ್ ನಾಚ್ಕತಲ್ಲಪ್ಪ, ಮುಂಚೆಗೆಲ್ಲ ನಾವು ಸ್ಕೂಲಲ್ಲಿ ಮಾಡ್ತಿರ್ಲಿಲ್ವಾ? ಬಾ ಇವಾಗ. ಏ ಮಾಡೋ ರಕ್ಷಿತಾ, ಪರವಾಗಿಲ್ಲ, ನಾವು ನಾವೇ ತಾನೇ ಇರೋದು, ಇಲ್ಲಿ ಮಾಡ್ರಿ. ಇಂಥ ಅವಕಾಶ ಮತ್ತೆ ಸಿಗುತ್ತಾ? ಯಾವಾಗಲೂ ಸಿಗೋದಿಲ್ಲ, ಮಾಡ್ರಿ.
ನೀನು ಮಾಡೇ ಮೊದಲು, ಆಮೇಲೆ ನಾನು ಮಾಡ್ತೀನಿ.
ಆಯ್ತು ಬಿಡು. ಆದರೆ ಸರೋಜಕ್ಕ, ಆಮೇಲೆ ನೀನು ಮಾಡ್ಬೇಕು ನೋಡು. ಅಯ್ಯ ಆಯ್ತು ಹೇಳಿ ಮಾಡೆ, ನೋಡೋಣ.